ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇವತ್ತು ನೀನಿರಲು ಜೊತೆಯಲ್ಲಿ ಆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಅಂದರೆ, ಅತ್ತೆ ಜೊತೆ ರಚನಾ ಅತ್ತೆ ಜೊತೆ ಅವರಪ್ಪ ತುಂಬ ಜಗಳ ಮಾಡ್ತಾ ಇರ್ತಾರೆ. ಜಗಳ ಮಾಡಿಬಿಟ್ಟು ಮತ್ತು ಕೂಗಾಡ್ತಾರೆ, ಮತ್ತು ಅವ್ರಿಗೇನೋ ಕೈ ನೋವಾಗಿರುತ್ತೆ. ಅವಳು ಬಂದ್ಬಿಟ್ಟು ಈ ಥರ ಎಲ್ಲ ಟೆನ್ಷನ್ ಮಾಡ್ಕೊಬೇಡಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಆದರೂ ಕೇಳೋದಿಲ್ಲ. ಅವ್ರ ಅತ್ತೆ ನೀವು ಈ ಥರ ಎಲ್ಲ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ, ನನ್ನ ಮಗನ ಬಗ್ಗೆ ನಿನಗೆ ಕೇವಲವಾಗಿ ನೋಡ್ತಾ ಇದ್ದೀರಾ ಅಂತ ಅವ್ರ ಅತ್ತೆ ಜೋರು ಮಾಡ್ತಾರೆ. ಅವರ ಅಪ್ಪ ಇದ್ದವರು, ನನ್ನ ಮಗಳನ್ನ ನಾನು ರಾಣಿ ಥರ ಸಾಕಿದ್ದೀನಿ, ನಾನು ಅಂಥ ಮನೆಗೆ ಕೊಡಬೇಕು ಇಂಥ ಮನೆಗೆ ಕೊಡಬೇಕು, ನಿನ್ನ ಮಗಂಗೆ ನಾನು ಮದುವೆ ಮಾಡಿಕೊಡಲ್ಲ ಅಂತ ಅಂತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಂಥ ಅವ್ರ ಅತ್ತೆ ಏನು ಮಾಡ್ತಾರೆ, ನನ್ನ ಮಗನಿಗೆ ಮದುವೆ ಮಾಡಿಕೊಡಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು, ನನ್ನ ಮಗನಿಗೆ ಏನು ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರು ತೊಗೊಂಬಂದಂಥ ಅರಿಶಿನ, ಕುಂಕುಮ, ಸೀರೆ, ಬಳೆ, ಹೂವು ಎಲ್ಲವುದು ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಅದನ್ನು ಮುಂದಿಟ್ಬಿಟ್ಟು ಕೇಳೋಕ್ಕೆ ಅಂತ ಬಂದಿರ್ತಾರಲ್ವ, ಅದನ್ನು ತೆಗೆದು ಎಸ್ದು ಬಿಡ್ತಾರೆ. ಅದನ್ನು ಬಿಸಾಕಿದ ತಕ್ಷಣ ಆ ರಚನಾಗಾಗಿರ್ಬೋದು, ಅವರ ಅತ್ತೆಗಾಗಿರ್ಬೋದು, ಮತ್ತು ಅವ್ರ ಅಮ್ಮ ಎಲ್ಲರೂ ಬೈದಲ್ಲಿರ್ತಾರೆ. ಬಿಸಾಕ್ಬಿಟ್ಟು ಅವ್ರೊಂದು ಮಾತು ಹೇಳ್ತಾರೆ, ನಿನ್ನ ಮಗಳು ಯಾವುದೇ ಕಾರಣಕ್ಕೂ ಖುಷಿಯಾಗಿರಲ್ಲ, ಅವಳು ಯಾವುದೇ ಮನೆಗೆ ಹೋಗಲಿ ಅವಳು ನೋವು ಅನುಭವಿಸ್ತಾಳೆ, ಕೊನೆಯವರೆಗೂ ಕಣ್ಣೀರಲ್ಲಿ ಕೈ ತೊಳಿತಾಳೆ, ಅದು ನನ್ನ ಶಾಪ ಅಂತ ಹೇಳ್ಬಿಟ್ಟು ಶಾಪ ಹಾಕ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಂತಹ ಅವ್ರ ಅಮ್ಮ ಮತ್ತು ರಚನಾ ಅವರೆಲ್ಲನ ಅತ್ತೆ ಅತ್ತೆ ಅಂತ ಅಂದರೂ ಕೇಳೋದಿಲ್ಲ. ಆ ಥರ ಚೆನ್ನಾಗಿ ಬೈದ್ಬಿಟ್ಟು ಕೈಯಲ್ಲಿದ್ದಂಥ ತಾಂಬೂಲದ ತಟ್ಟೆ ಅಂದರೆ ಸೀರೆ, ಅರಿಶಿನ, ಕುಂಕುಮ ಇದೆಲ್ಲದನ್ನೂ ಬಿಸಾಕ್ಬಿಡ್ತಾರೆ. ಅವಳ ಕಡೆಗೆ, ರಚನಾ ಕಡೆಗೆ ಹಿಂಗೆ ಬಿಸಾಕ್ಬಿಟ್ಟು ಅದನ್ನೇ ತುಳ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಅದನ್ನಂತೂ ನೋಡೋದಕ್ಕೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಅರಿಶಿನ, ಕುಂಕುಮ ಮತ್ತು ಹೂವು ಅದೆಲ್ಲದನ್ನೂ ಕಾಲಿಟ್ಕೊಂಡು ಸೀರೆ ಎಲ್ಲ ತಂದಿದ್ದಂತಹ ಸೀರೆ ಅದೆಲ್ಲದನ್ನೂ ತೆಗೆದು ಬಿಸಾಕ್ಬಿಟ್ಟು ಅಲ್ಲಿಂದ ಕೋಪ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ. ಅವರತ್ತೆ ಹೆಣ್ಮಕ್ಳು ಶಾಪ ತಟ್ಟದೇ ಇರಲ್ಲ ಅಂತ ಹೇಳ್ತಾರೆ. ಬಟ್ ಈ ಸೀರಿಯಲಲ್ಲಿ ಮುಂದೆ ಹೋಗ್ತಾ ಏನಾಗುತ್ತೆ ಅಂತ ನೋಡಬೇಕು. ಸೊ ಹಾಗಾಗ್ಬಿಟ್ಟು ತವ್ರ ಮನೇಲಿ ಹೆಣ್ಮಕ್ಳಿಗೆ ಶಾಪ ಹಾಕ್ಬಾರ್ದು, ಹೆಣ್ಮಕ್ಳು ಎಂಥದೇ ಪರಿಸ್ಥಿತಿಯಲ್ಲೂ ಶಾಪ ಹಾಕ್ಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದರೆ ಅವ್ರ ಅತ್ತೆ ರಚನಾಗೆ ಬೈದು ಶಾಪ ಹಾಕ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾರೆ. ಅದನ್ನು ನೋಡಿದಂಥ ರಚನಾ ಫ್ರೆಂಡ್ಸ್ ಆಗಿರ್ಬೋದು, ಅವ್ರ ತಂಗಿ, ಅವ್ರ ಅಮ್ಮ ಎಲ್ಲರೂ ಗಾಬರಿಯಿಂದ ಭಯ ಪಟ್ಕೊಂಡು ಕೂತ್ಕೊಂಡಿರ್ತಾರೆ. ಸೊ ಇನ್ನು ನೆಕ್ಸ್ಟು ಅವ್ರ ಅಮ್ಮನೂ ಅವರಪ್ಪ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಅವರಪ್ಪ ಏನು ಮಾಡ್ತಾರೆ, ಸರ್ಟಿಫಿಕೇಟ್ಗೆ ಫ್ರೇಮ್ ಹಾಕಿಸ್ಬಿಟ್ಟು ಗೋಡೆಗೆ ಹಾಕಬೇಕು ಅಂತ ಅಂದ್ಬಿಟ್ಟು ಹ್ಯಾಮರ್ ಹುಡುಕ್ತಾ ಇರ್ತಾರೆ. ಆ ಟೈಮಲ್ಲಿ ಅವ್ರ ಅಮ್ಮ ಹೇಳ್ತಾರೆ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸಮಾಧಾನವಾಗಿ ಹೇಳಿ ಕಳಿಸ್ಬೋದಾಗಿತ್ತು, ಅದನ್ನು ಬಿಟ್ಬಿಟ್ಟು ಕೂಗಾಡೋದೇನಿತ್ತು, ಯಾಕೆ ಆ ಥರ ಕೂಗಾಡಿದ್ರಿ ಅಂತ ಅಂದ್ಬಿಟ್ಟು ಅವನು ಹೇಳ್ತಾನೆ, ಅಲ್ಲ ಸಮಾಧಾನವಾಗಿ ಹೇಳೋದೇನೈತೆ, ಅವ್ಳು ಬಂದು ನನ್ನ ಮಗಳನ್ನ ಕೇಳೋದು ಎಷ್ಟು ಸರಿ, ನೀನೇ ಹೇಳು ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ರಚನಾ ರಚನಾ ರಚನವಾ ಬಾ ಇಲ್ಲಿ ಅಂತ ಹೇಳಿ ಕರೆದ್ಬಿಟ್ಟು ಆ ಸರ್ಟಿಫಿಕೇಟ್ ತೊಗೊಂಬ ಇಲ್ಲಿ, ನಾಳೆ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀನಿ, ಇದಕ್ಕೆ ಫ್ರೇಮ್ ಹಾಕಿಸ್ಕೊಂಬಂದ್ಬಿಟ್ಟು ಮತ್ತೆ ಗೋಡೆಗೆ ತಗ್ಲಾಕಬೇಕು ರ್ಯಾಂಕ್ ಬಂದಿರೋದು ಅಂತ ಅವರಪ್ಪ ಕೇಳಿದಾಗ, ಅಪ್ಪ ಇದಕ್ಕಿನ್ನೂ ಇನ್ನೊಂದು ಸೈನ್ ಹಾಕಬೇಕು, ಮತ್ತು ಅದನ್ನು ಹಾಕಾದ್ಮೇಲೆನೇ ನಾವು ಇದನ್ನು ಮಾಡಬೇಕಾಗುತ್ತೆ, ಊರ್ಮಿಳ ಅವ್ರ ಸೈನ್ ಬೇಕಪ್ಪ, ಅಲ್ಲಿವರೆಗೂ ಫ್ರೇಮ್ ಹಾಕ್ಸೋಕ್ಕಾಗೋದಿಲ್ಲ ಅಂತ ಅಂದಾಗ, ಹೌದಾ ಅವ್ರು ಹಾಕ್ತಾರಾ ಅಂದಾಗ, ಹಾಕ್ತಾರೆ ಅಪ್ಪ ಹೋಗ್ಬಿಟ್ಟು ಹಾಕಿಸ್ಕೊಂಬರ್ತೀನಿ ಅಂತ ಹೇಳ್ತಾಳೆ. ಸರಿ ಕಣವ್ವ ಆಯಿತು ಹಾಗೆ ಆಗಲಿ, ನೀನು ಹಾಕಿಸ್ಕೊಂಬ, ಆಮೇಲಿಂದನೇ ಫ್ರೇಮ್ ಹಾಕಿಸ್ಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್ ಡೇಗೆ ಹೊರಡೋ ಪ್ಲ್ಯಾನ್ ಇರುತ್ತೆ. ಸೊ ಅದಾದಮೇಲೆ ಅವರಮ್ಮ ಏನು ಮಾಡ್ತಾರೆ ಅಂತ ಅಂದರೆ, ಸುಮ್ಮನೆ ಸಮಾಧಾನವಾಗಿ ಹೇಳ್ಬೋದಾಗಿತ್ತು, ಹೇಳಲಿಲ್ಲ ಅನ್ನೋ ಬೇಜಾರಲ್ಲೇ ಇರ್ತಾರೆ. ಯಾಕೆ ಅಂತಂದರೆ ಸ್ವಂತ ಅಣ್ಣ ಅತ್ತಿಗೆ ಅಲ್ವಾ, ಹಂಗಾಗ್ಬಿಟ್ಟು ಅವರು ಆ ಬೇಜಾರಲ್ಲಿರ್ತಾರೆ. ಇನ್ನು ಬೆಳಗ್ಗೆಗೆ ಎದ್ದು ಬೆಂಗಳೂರು ಕಡೆಗೆ ಹೊರಡ್ತಾರೆ. ಬೆಂಗಳೂರು ಕಡೆಗೆ ಏನು ಕೊಡ್ತಾ ಇದ್ದಾರೆ ಅಂತಂದರೆ, ಮಗಳು ರ್ಯಾಂಕ್ ಬಂದಿದ್ದಾಳೆ, ಅವಳಿಗೆ ಏನಾದರೂ ಗಿಫ್ಟ್ ಕೊಡಬೇಕು, ಉಡುಗೊರೆ ಕೊಡಬೇಕು ಅಂದ್ಬಿಟ್ಟು ಅವರಪ್ಪ ಪ್ಲ್ಯಾನ್ ಮಾಡಿಕೊಂಡು ಒಂದು ಬ್ಯಾಗಲ್ಲಿ ಒಂದಷ್ಟು ದುಡ್ಡು ಎತ್ಕೊಂಡು ಹೊರಡ್ತಾ ಇರ್ತಾರೆ. ರಂಗಣ್ಣನ ಬರೋಕ್ಕೆ ಹೇಳಿರ್ತಾರೆ. ರಂಗಣ್ಣ ಬಂದ್ಬಿಟ್ಟು, ಯಜಮಾನ್ರೆ ಏನು ಹಿಂಗೆ ಹೊರಟ್ರಲ್ಲ, ಏನು ಸಮಾಚಾರ, ಎಲ್ಲಿಗೆ ಅಂದಾಗ, ಅಯ್ಯಯ್ಯೋ ಮೆತ್ತಗೆ ಮಾತಾಡು, ಮಗಳಿಗೆ ಏನಾದ್ರು ಉಡುಗೊರೆ ಕೊಡಬೇಕು, ಹಂಗಾಗ್ಬಿಟ್ಟು ಬೆಂಗ್ಳೂರಿಗೆ ಹೋಗ್ತಾ ಇದ್ದೀನಿ, ಬ್ಯಾಗಲ್ಲಿ ದುಡ್ಡಿದೆ ತಗೋ ಇಟ್ಕೋ ಅಂತ ಹೇಳ್ಬಿಟ್ಟು ಅವ್ರ ಕೈಲಿ ಕೊಟ್ಬಿಟ್ಟು ಹೊರಡ್ತಾರೆ. ಅಷ್ಟರಲ್ಲಿ ಅವಳು ಕೂಡ ಒಳಗಡೆಯಿಂದ ಆಚೆ ಬರ್ತಾಳೆ. ಅಪ್ಪ ಅವರಪ್ಪನೇ ನಾನು ಕರ್ಕೊಂಡೋಗ್ತೀನಿ ಬೆಂಗ್ಳೂರಿಗೆ ಬಿಡ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಎಲ್ಲರೂ ಹೊರಡ್ತಾರೆ. ಸೊ ಅಮ್ಮ ಕೂಡ ಅಪ್ಪ ಕಾಯ್ತಾ ಇದ್ದಾರೆ ಹೊರಡು ಅಂತ ಹೇಳ್ತಾರೆ. ಅವಳು ಅಲ್ಲಿಂದ ಹೊರಟು ದಿವಾನ್ ಅವ್ರ ಮನೆಗೆ ಬರ್ತಾಳೆ. ಅಂದರೆ ಊರ್ಮಿಳಾ ದಿವಾನ್ ಅವ್ರ ಮನೆಗೆ ಬರ್ತಾಳೆ. ಅಲ್ಲಿಗೆ ಬಂದ ತಕ್ಷಣ ಅವಳಿಗೆ ಫುಲ್ಲು ಭಯ ಆಗ್ತಾ ಇರುತ್ತೆ. ಯಾಕೆ ಅಂತಂದರೆ ನಿನ್ನ ಕಾಲೇಜಲ್ಲಿ ಪ್ರೈಸ್ ಕೊಡೋಕ್ಕೆ ಅಂತ ಕರೆದಿರ್ಬೇಕಾದ್ರೆ, ಗೆಸ್ಟಾಗಿ ಕರೆದಿರ್ಬೇಕಾದ್ರೆ ಊರ್ಮಿಳಾ ತುಂಬ ಬೈದ್ಬಿಟ್ಟಿರ್ತಾರೆ, ಏನೇನೋ ಹೇಳಿರ್ತಾರೆ. ಏನಪ್ಪ ಮಾಡೋದು ಇವಾಗ, ಇವ್ರು ನನಗೆ ಸೈನ್ ಹಾಕ್ಕೊಡ್ತಾರಾ, ಏನು ಮಾಡ್ತಾರೋ, ಈಗ ಏನಂತಾರೋ ಅಂದ್ಬಿಟ್ಟು ಅವಳು ಅವ್ರು ಬೈದಿದ್ರಲ್ವ ಕಾಲೇಜಲ್ಲಿ, ಅದನ್ನ ನೆನಪಿಸ್ಕೊತಾ ಇರ್ತಾಳೆ. ನೀನು ಏನಕ್ಕೆ ವಿನ್ ಆಗಿದ್ಯಾ ಅಂತ ಅಂದರೆ, ನೀನು ಫಸ್ಟ್ ಬಂದಿರೋದು ಯಾಕೆ ಅಂತಂದರೆ ಆ ಕಾಂಪಿಟೇಷನಲ್ಲಿ ನಾನು ಇಲ್ಲ ಅಂದ್ಬಿಟ್ಟು ನೀನು ಫಸ್ಟ್ ಬಂದಿದ್ಯಾ ಅಂತ ಏನು ಅವರೆಲ್ಲ ಬೈದಿದ್ರಲ್ಲ ಅದೆಲ್ಲ ನೆನಪಿಸ್ಕೊತಾ ಇರ್ತಾಳೆ. ಅಲ್ಲೇ ನಿಂತ್ಕೊಂಡು ಸುಮಾರು ಒಂದು 10 ನಿಮಿಷ ಅಲ್ಲೇ ನಿಂತ್ಕೊಂಡು ಭಯದಿಂದ ಏನಪ್ಪ ದೇವರೇ ಮಾಡೋದು, ಈ ಥರ ಎಲ್ಲ ಅವ್ರು ಅಂದಿದ್ದು ಎಲ್ಲದನ್ನೂ ಒಂದು ಸಲ ನೆನಪಿಸ್ಕೊಂಡು ಆಮೇಲಿಂದ ಒಳಗಡೆ ಹೋಗಕ್ಕೆ ಹೋಗ್ತಾಳೆ. ಬಾಗ್ಲಿಗೆ ಹೋದ ತಕ್ಷಣ ಅವರಪ್ಪ ಅಂದರೆ ಊರ್ಮಿಳಾ ಅವ್ರ ಮಾವ ಏನೋ ಇಟ್ಕೊಂಬರ್ತಾ ಇರ್ತಾರೆ, ಅದು ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಯಾಕೆ ಅಂಕಲ್ ನೀವು ಇಟ್ಕೊಂಬರ್ತಾ ಇದ್ದೀರಾ, ಮನೇಲಿ ಯಾರೂ ಇಲ್ವಾ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಅದನ್ನು ಇಳಿಸ್ಬಿಟ್ಟು ಇಸ್ಕೊಂಡು ಪಕ್ಕದಲ್ಲಿ ಇಡ್ತಾಳೆ. ಅದಾದಮೇಲೆ ಇಬ್ಬರೂ ಮಾತಾಡ್ಕೊಂಡು ಏನಮ್ಮ ಬೇಕಾಗಿತ್ತು ಏನು ಅಂತ ಕೇಳಿದಾಗ, ಮಾಮೂಲಿ ಊರ್ಮಿಳಾ ಅವ್ರ ತಂಗಿ ಬಂದ್ಬಿಟ್ಟು ಏನಾಗಬೇಕಾಗಿತ್ತು, ಯಾರು ನೀವು ಅಂದಾಗ, ನಾವು ಊರ್ಮಿಳಾ ದಿವಾನ್ ಅವ್ರು ನೋಡಬೇಕಾಗಿತ್ತು, ಅವರಿಂದ ಒಂದು ಸೈನ್ ಆಗಬೇಕಾಗಿತ್ತು ಅಂದ ತಕ್ಷಣ ಅವಳು ಹೇಳ್ತಾಳೆ, ಓ ನೀವು ನಮ್ಮ ಅಕ್ಕನಿಗೆ ಇಷ್ಟ, ಸರಿ ಬನ್ನಿ ಬನ್ನಿ ಕಾಫಿ ಕುಡ್ಕೊಂಡು ಹೋಗೋರಂತೆ ಅಂತ ಹೇಳ್ಬಿಟ್ಟು ಒಳಗೆ ಕರೀತಾರೆ. ಅಷ್ಟೊತ್ತಿಗೆ ಅವ್ರ ಅತ್ತೆ ಏನು ಮಾಡ್ತಾರೆ, ಅಲ್ಲಿ ನಿಂತ್ಕೊಂಡಿರ್ತಾರೆ. ಅವಳು ಅವರ ಊರ್ಮಿಳಾ ತಂಗಿ ಏನು ಮಾಡ್ತಾರೆ, ಅವ್ರ ಅತ್ತೆನ ಬೈಯೋಕ್ಕೆ ಶುರು ಮಾಡಿಬಿಡ್ತಾರೆ. ಸರಿ ಆಯಿತು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಊರ್ಮಿಳಾ ತಂಗಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವಳು ರಚನಾ ಒಳಗಡೆ ಬರ್ತಾಳೆ. ಒಳಗಡೆ ಬಂದ್ಬಿಟ್ಟು ಅಲ್ಲಿ ಮುಂದೆ ಫೋಟೋ ಇರುತ್ತೆ. ಆ ಫೋಟೋ ಎಲ್ಲ ನೋಡಿಬಿಟ್ಟು, ಓ ಇದು ಮಹಾರಾಜರು ಅವ್ರ ಹತ್ರ ಕೆಲಸ ಮಾಡ್ತಿದ್ದಿದ್ದ, ಮಹಾರಾಜ ಅವ್ರ ಹತ್ರ ಕೆಲಸ ಮಾಡ್ತಿದ್ದಿದ್ದ, ಇದು ಆ ಮಿಷಿನ್ ಅಂತ ಅಂದ್ಬಿಟ್ಟು ಅವ್ರ ಬಗ್ಗೆ ಒಂದಷ್ಟು ಇತಿಹಾಸ ಎಲ್ಲ ಹೇಳ್ತಾರೆ. ಆವಾಗ ಊರ್ಮಿಳವ್ರ ಮಾವ ಹೇಳ್ತಾರೆ, ಓ ನಿನಗಿದೆಲ್ಲ ಗೊತ್ತಾ, ತುಂಬ ತಿಳ್ಕೊಂಡಿದ್ಯಾ, ಬುದ್ಧಿವಂತೆ ಅಂತ ಹೇಳ್ಬಿಟ್ಟು ಅವ್ರಲ್ಲಿ ಕೇಳ್ತಾ ಇರ್ತಾರೆ. ಇನ್ನು ಇವನು ಬಂದು ಏನು ರಚನಾ ಅವ್ರ ಅಪ್ಪ ಏನು ಮಾಡ್ತಾರೆ, ಅವ್ರ ಮಾವನಿಗೆ ಫೋನ್ ಮಾಡಿಬಿಟ್ಟು ಕರೆಸ್ಕೊಂಡಿರ್ತಾರೆ. ಅವ್ರ ಭಾವನಿಗೆ ಹೇಳ್ತಾರೆ, ನಿನ್ನೆ ನಡೆದಿರೋ ಘಟನೆಯಿಂದ ಬೇಜಾರಾಗಬೇಡಿ ಅಂತ ಅಂದ್ಬಿಟ್ಟು ಸಾರಿ ಕೇಳ್ತಾರೆ. ಆವಾಗ ಸಾರಿ ಕೇಳಿದಾಗ ಅವ್ರೇನು ಮಾಡ್ತಾರೆ, ಇಲ್ಲ ಬಿಡಿ, ಇವರು ಅವ್ರು ನನ್ನ ಹೆಂಡ್ತಿ ಬಗ್ಗೆ ಗೊತ್ತಿರೋದೇ ಅಲ್ವಾ, ಅದರಲ್ಲೆಲ್ಲ ಏನು ಬೇಜಾರಿಲ್ಲ ಅಂತ, ಸ್ವಲ್ಪ ಕೆಲಸ ಇತ್ತು ಬಾವ, ಅದಕ್ಕೆ ನಿಮ್ಮನ್ನು ಕರ್ಸ್ಕೊಂಡೆ, ಬನ್ನಿ ಒಳಗೆ ಹೋಗೋಣ ಅಂತ ಹೇಳ್ಬಿಟ್ಟು ಶೋರೂಮ್ ಒಳಗೆ ಕರ್ಕೊಂಡು ಹೋಗ್ತಾರೆ. ಶೋರೂಮ್ಗೆ ಯಾಕೆ ಬಂದಿರ್ತಾರೆ ಅಂತ ಅಂದರೆ, ಅವರು ರಚನಾಗೆ ಕಾರ್ ಗಿಫ್ಟ್ ಮಾಡಬೇಕು, ಅವಳಿಗೆ ಆ ಕಾರ್ನ ಕೊಡಿಸ್ಬೇಕು ಅಂದ್ಕೊಂಡು ಬಂದಿರ್ತಾರೆ. ಸೊ ಎಲ್ಲರೂ ಹಂಗೆ ಮಾತಾಡಿಕೊಂಡು ಸಾರಿ ಕೇಳ್ಕೊಂಡು ಸೀದಾ ಒಳಗಡೆಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟ ತಕ್ಷಣ ಅಲ್ಲಿ ಕೃಷ್ಣ ನಿಂತ್ಕೊಂಡಿರ್ತಾನೆ. 2 ಲಕ್ಷ ರೂಪಾಯಿ ಏನಾದರೂ ಮಾಡಿ ಹೊಂಚ್ಬೇಕಲ್ಲ ಅನ್ನೋ ಇದರಿಂದ ಅವನೇನು ಮಾಡ್ತಾ ಇರ್ತಾನೆ ಅಂತಂದರೆ ಯೋಚನೆ ಮಾಡ್ತಾ ಇರ್ತಾನೆ. ಫ್ರೆಂಡ್ ಹತ್ರ ನಿನ್ನ ಕಾಲಿಗೆ ಬೀಳ್ತೀನಿ, ಏನಾದರೂ ಮಾಡಿ 2 ಲಕ್ಷ ರೂಪಾಯಿ ಲೋನ್ ಕೊಡಿಸ್ಬಿಡು, ನಾನು ಏನೋ ನಮ್ಮ ಅತ್ತಿಗೆಗೆ ಚಾಲೆಂಜ್ ಮಾಡಿದ್ದೀನಿ, ನಾನು ಕೊಟ್ಟೇ ಕೊಡಬೇಕು, ಪ್ಲೀಸ್ ಪ್ಲೀಸ್ ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇರ್ತಾನೆ. ಅದು ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ ಅವನಿಗೆ. ಅವನೇನು ಮಾಡ್ತಾನೆ, ಏ ಈ ಲೋನ್ ಏನೋ ಕೊಡಿಸ್ಬೋದು, ಅದು ಕಟ್ಟಲಿಲ್ಲ ಅಂದರೆ ನನ್ನ ಬುಡಕ್ಕೆ ಬರುತ್ತೆ, ಸುಮ್ಮನೆ ಹೋಗು, ನನ್ನೇನು ಕೇಳಬೇಡ, ಹಂಗೆ ಹಿಂಗೆ ಅಂತಾನೆ. ಏನಾರು ಮಾಡಿ ಇವು 2 ಲಕ್ಷ ರೂಪಾಯಿಗೆ ಬಕ್ರನ್ನ ಹುಡುಕ್ಬೇಕಲ್ಲ ಅಂತ ಅನ್ನೋ ಟೈಮಿಗೆ ಕರೆಕ್ಟಾಗಿ ಇವರಪ್ಪ ಎಂಟ್ರಿ ಕೊಡ್ತಾರೆ. ಹೋದ ತಕ್ಷಣ ಒಂದು ಕಾರ್ ಇಷ್ಟ ಆಗುತ್ತೆ. ಆ ಕಾರ್ ಮೇಲೆ ಕೈ ಇಟ್ಕೊತಾರೆ. ಕೈ ಇಟ್ಕೊಂಡ ತಕ್ಷಣ ಅಲ್ಲಿರೋ ಅಂಥ ಮ್ಯಾನೇಜರ್ ಬಂದ್ಬಿಟ್ಟು, ಸರ್ ಹಂಗೆಲ್ಲ ಕೈ ಇಡಬಾರ್ದು, ತೆಗೀರಿ ಸರ್ ಕೈ ಅಂತ ಹೇಳ್ತಾರೆ. ಹಂಗಂತ ಹೇಳ್ದಾಗ ಅವ್ರೇನು ಮಾಡ್ತಾನೆ, ಏನಕ್ಕೆ ತೆಗಿಬೇಕು, ತೆಗಿಯೋದಿಲ್ಲ ಅಂತ ಅಂದಾಗ ಅವ್ರು ಹೇಳ್ತಾರೆ, ಇಲ್ಲ ತೆಗೀರಿ, ನೀವು ತೆಗಿಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹೊಸ ಕಾರ್ ಆ ಥರ ಎಲ್ಲ ಮುಟ್ಬಾರ್ದು ಸರ್, ಗಲೀಜಾಗುತ್ತೆ ಅಂದ್ಬಿಟ್ಟು ಅಲ್ಲೇ ಇದ್ದಂಥ ಒಬ್ಬ ಕ್ಲೀನ್ ಮಾಡೋರನ್ನ ಕರೆದ್ಬಿಟ್ಟು, ರವಿ ಇದನ್ನು ಕ್ಲೀನ್ ಮಾಡು ಅಂತಾರೆ. ಅವ್ರ ಕೈ ಇಟ್ಕೊಂಡಿದ್ದು ನೋಡ್ಬಿಟ್ಟು, ಇದು ಎಷ್ಟು ಲಕ್ಷ ಆಗುತ್ತೆ ಅಂತ. ಇದು ತುಂಬ ಕಾಸ್ಟ್ಲಿ ಸರ್, ಇದು ನಿಮಗಲ್ಲ, ಬನ್ನಿ ಬೇರೆ ಕಾರ್ ತೋರಿಸ್ತೀವಿ. ಇಲ್ಲ ಇದ್ರ ಪ್ರೈಸ್ ಹೇಳು, ಎಷ್ಟು ಲಕ್ಷ ಆಗುತ್ತೆ ಅಂತ ಕೇಳ್ತಾರೆ. 30 ಲಕ್ಷ ಅಂದ ತಕ್ಷಣ, ಇಲ್ಲ ಈ ಕಾರ್ ನಾನು ತೊಗೊಂಡೆ ಅಂತ ಹೇಳ್ತಾರೆ. ಹಂಗೆ ಅಂದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಕೃಷ್ಣ ಕೂಡ, ಓ ದೇವ್ರೇ ಇವ್ರು ಕಾರ್ ತೊಗೊಂಡ್ರಾ ಅನ್ನೋ ಥರ, ಹಿಂಗೆ ಕ್ಯಾಶ್ ಕೊಟ್ಟು ತೊಗೊಂಡ್ರಾ ಅನ್ನೋ ಥರ ಕಾಣಿಸುತ್ತೆ. ಇನ್ನು ಮನೆ ಕಡೆಗೆ ಬಂತು ಅಂದರೆ ಅವಳೇನು ಮಾಡ್ತಾಳೆ, ಆ ಮಿಷಿನ್ ನೋಡಿಬಿಟ್ಟು ರಚನಾ, ಓ ಇದು ಮಹಾರಾಜರ ಕಾಲದಲ್ಲಿ ಎಲ್ರಿಗೂ ಸುದ್ದಿ ಹಬ್ಬಿಸ್ತಿದ್ದಂಥದ್ದು ಇದೇ ಮಿಷಿನಾ ಅಂತ ಹಂಗೆಲ್ಲ ಹೇಳ್ಬಿಟ್ಟು, ಇದ್ರಲ್ಲಿ ಫೋಟೋ ತಗೊಬೋದಾ ಅಂಕಲ್ ಅಂತ ಹೇಳಿ ಫೋಟೋ ಎಲ್ಲ ತೆಗೆಸ್ಕೊತಾಳೆ. ಮತ್ತು ಆ ಅಂಕಲ್ನ ಅವ್ರನ್ನ ಎಲ್ಲರನ್ನೂ ನಿಲ್ಸ್ಕೊಂಡು ತೆಗೆಸ್ಕೊತಾಳೆ. ಇದೆಲ್ಲ ನೋಡಿದಂತಹ ಅವರಪ್ಪ ಏನಂತಾರೆ, ಎಂಥ ಒಳ್ಳೆ ಸಂಸ್ಕಾರ ಕಲ್ತ್ಕೊಂಡಿದ್ದಾಳೆ ಅಂತ ಅಂದ್ಬಿಟ್ಟು ಆ ಫೋಟೋ ಎಲ್ಲ ಅವ್ರ ಕೈಲೇ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಮತ್ತು ಅಲ್ಲಿಂದ ಹೊರಡ್ತಾಳೆ. ನಾನು ಇನ್ನು ಹೊರಡ್ತೀನಿ ಅಂದ್ಬಿಟ್ಟು ಹಂಗೆ ಊರ್ಮಿಳ ಅವರ ಅಡ್ರೆಸ್ ಎಲ್ಲಿ ಸಿಗ್ತಾರೆ ಅವ್ರು ಹೇಳಿ, ನಾನು ಅಲ್ಲಿಗೆ ಹೋಗ್ಬಿಟ್ಟು ಅವ್ರನ್ನ ಮೀಟ್ ಮಾಡ್ತೀನಿ ಅಂತ ಹೇಳ್ತಾಳೆ. ಆವಾಗ ಆಫೀಸ್ ಅಡ್ರೆಸ್ ಅವ್ಳ ತಂಗಿ ಕೊಟ್ಟಾಗ ಇಲ್ಲಿ ಸಿಗ್ತಾರೆ ಹೋಗ್ರಿ ಅಂದಾಗ, ಹ್ಞೂ ಸರಿ ಆಯಿತು ಹೋಗ್ತೀನಿ ಅಂತ ಹೇಳ್ತಾರೆ. ಇನ್ನು ಶೋರೂಮ್ ಕಡೆಗೆ ಬಂತು ಅಂದರೆ ಮ್ಯಾನೇಜರ್ ಕೂತ್ಕೊಂಡು ಎಲ್ಲ ಹೇಳ್ತಾ ಇರ್ತಾರೆ, ಹಿಂಗಾಯಿತು, ಹಿಂಗೆ ಹಿಂಗೆ ಇಷ್ಟಿಷ್ಟು ಹಿಂಗೆ ಸೈನ್ ಮಾಡಬೇಕು ಇಂದ ಅಂದ್ಬಿಟ್ಟು ಏನೇನು ಪ್ರೊಸೀಜರ್ ಇರ್ತೋ ಅದೆಲ್ಲ ಹೇಳ್ತಾ ಇರ್ತಾರೆ. ಇನ್ನು ಅವನ ಫ್ರೆಂಡು ಕೃಷ್ಣ ಮತ್ತು ಅವನು ಇಬ್ರು ಯೋಚನೆ ಮಾಡ್ತಾ ಇರ್ತಾರೆ. ಏನಾದರೂ ಮಾಡಿ ಇವನ ಹತ್ರನೇ 2 ಲಕ್ಷ ರೂಪಾಯಿ ಹೊಡಿಬೇಕಲ್ಲ ಅಂತಂದು ಇಬ್ಬರೂ ಸ್ಕೆಚ್ ಹಾಕ್ತಾ ಇರ್ತಾರೆ. ಆ ಟೈಮಲ್ಲಿ ಈ ಕಾರ್ ನಾಳೆ ಬೆಳಗ್ಗೆಗೆ ನಮ್ಮ ಮನೆಗೆ ಬಂದುಬಿಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ದುಡ್ಡು ಕೊಟ್ಬಿಟ್ಟು ಹೊರಡ್ತಾರೆ. ಸೊ ಅದು ಹೊರಟಾದ್ಮೇಲೆ ಅವನೇನು ಮಾಡ್ತಾನೆ, ಏನಾದರೂ ಮಾಡಿ ಈ ಕಾರ್ನ ಇವು ವಯ್ಯನ ಹತ್ರ 2 ಲಕ್ಷ ರೂಪಾಯಿ ತೊಗೊಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಇವತ್ತಿನ ಸಂಚಿಕೆ ಇದಾಗಿತ್ತು. ಮುಂದೇನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಒಂದು ಲೈಕು ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.